ಈ ಕುರಿ ಮೇಯ್ಸಕ್ ಹೋಗಿರುವಂತ ಸಂದರ್ಭದಲ್ಲಿ ಈ ನಮ್ಮ ಫಾರೆಸ್ಟ್ ಅಲ್ಲಿ ಇತ್ತೀಚೆಗಷ್ಟೇ ಚಿರತೆಗಳು ಬಾಳ ಆಗ್ಯಾವ ಸರ್. ಚಿರತೆಗಳಿಂದ ನಿಮ್ ಕುರಿ ಏನಾರ ಹಾನಿ ಆಗೈತ? ತಿಂದಿದ್ದಾವ ಚಿರತೆಗಳು ನಿಮ್ ಕುರಿನ?
ತಿಂದವ್ರಿ ಸರ್.
ಹಾ, ಎಲ್ಲಿ?
ಇಲ್ಲೇ ಸಿದ್ಲಕ್ಕ ಮಠ ತಿಂದವ್ರಿ ಸರ.
ಹಾ ಹಾ ಹಾ.
ಇಲ್ಲೇ ಒಣ್ಣೆ ಒಣ್ಣೆ ಗೇಟ್ ಐತಲ್ಲ ಸರ, ಇಲ್ಲೇ ಉಳ್ಳೇನ ಏರಿಯಾಗ ಅಲ್ಲಿ ತಿಂದವ್ರಿ.
ಹಾ. ಹಾ.
ಬರುವಂತ ಇದೆ ಸರ್ ಅದು.
ಹಾ.
ಅದು ದೊಡ್ಡದಂದ್ರೆ ದೊಡ್ಡದೈತಿ.
ಹೌದಾ?
ಅಮ್ಮ ತಿಂತಾವ್ರಿ. ಮತ್ತೆ ಏನು ಹೇಳ್ಬೇಕು ಸರ್ ಅವ್ರಿಗೆ?
ಹಾ.
ತಿಂದದ್ದು ಮಾತಿಗೆ ಗೊತ್ತಂದ್ರ, ನಾವು ನೋಡಿದಂದ್ರ ಅವ್ರಿಗೆ ನಾವು ಏನ್ರ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ನಾವು ಏನ್ರ ಮಾತಿ ಕೊಟ್ರೆ ಪಾಪ ಅವರು ಪರಿಹಾರ ಕೊಡ್ತಾರ.
ಹಾ. ಹಾ. ಹಾ.
ಆರ ಮತ್ತೆ ಈ ಕಣ್ಣಿ ಕಾಣ್ಲಂಗೆ ಹೋಕಾವಲ್ಲ ಸರ, ಹಂಗಾಗಿ ಜಗ್ ತಿಂದವ್ರಿ, ಒಂದು ಮೂರ್ನಾಲ್ಕು ತಿಂದವ.
ಹಾ. ಹೌದಾ?
ಏನು ಮಾಡಕ್ರಿ ಮತ್ತೆ?
ಹಾ, ಏನ್ ನಿಮ್ ನಿಮ್ಗಳ ಮೇಲೆ ಅಟ್ಯಾಕ್ ಮಾಡಿಲ್ಲ, ದಾಳಿ ಮಾಡಿಲ್ಲ ಅದು ಚಿರತೆ?
ಇಲ್ಲ ಸರ, ಮಾಡಿಲ್ಲ, ನಮ್ಮ ಮೇಲೆ ಮಾಡಿಲ್ಲ ಸರ.
ಹಾ. ಹಾ, ಕುರಿನಷ್ಟೇ ತಿಂತದ.
ಕುರಿ ತಿಂದವ್ರು ಸರ. ಸುಮ್ ತಗೊಳೋದು ಸುಮ್ ಓಡೋದು ಮಾಡ್ತಾವ ಸರ.
ಹಾ ಹಾ ಹಾ. ಹಾ.
ಏನು ಮತ್ತೆ ಏನು ಮಾಡಕ್ ಬರಲ್ಲ ಸರ. ಮತ್ತೆ ಹೌದು, ನೋಡ್ಯಾವ ಸರ, ನೋಡ್ಯಾವ ಸರ.
ನೀವು ನೋಡಿರ ಚಿರತೆ? ನೋಡಿರಿ? ಹ್ಮ್ ಹ್ಮ್.
ಬರುವಂತ ಐತ್ರಿ, ಇಷ್ಟು ಇಳೆ ಬಿದ್ದತಿ ಹಿಂಗ ಹಿಂಗ ದನ ಆರ ಹೊಕ್ಕತಿ.
ಹಾ. ಹಾ.
ಏನು ಮಾಡ್ಬೇಕ್ರಿ ಮತ್ತೆ? ಏನು ಮಾಡಕ್ ಬರಂಗಿಲ್ಲ ಈಗ.
ಇರಕ್ಕ ಮತ್ತ ಅದು ಚಿರತೆ ಇರಕ ಬೇಕಲ್ರಿ ಫಾರೆಸ್ಟ್ನಾಗ.
ಚಿರ್ತಿ ಇರಕ್ಕೆ ಬೇಕು, ಫಾರೆಸ್ಟ್ ಒಳಗೆ ಇರಕ್ಕೆ ಬೇಕು.
ಹಾ ಹಾ.
ಏನಪ್ಪ ತಿಂದದ್ದು ಮಾತಿಗೆ ಗೊತ್ತಾತಂದ್ರ ಅದನ್ನ ಇಡೇ ಮಾಡಿದಂದ್ರ ಪಾಪ ಅವರು ಪರಿಹಾರ ಕೊಟ್ಟಾರ, ಗೌರ್ಮೆಂಟ್ ಇಂದ ಕೊಟ್ಟಾರ.
ಹಾ. ಕೊಟ್ಟಾರ? ಹಾ ಹಾ ಹಾ.
ಕೊಡ್ತಾರ. ನಾವು ಮತ್ತೆ ಅದಕ್ಕೆ ಕಣ್ಣಿ ಕಾಣಂಗಿಲ್ರಿ, ತಿಂದಿರ್ತಾವ.
ಹಾ. ಹಾ, ಏನ್ ಮಾಡಕ್ ಆಗೋದಿಲ್ಲ.
ಮತ್ತೆ ಅವ್ರಿಗೆ ಏನು ಸುಳ್ಳು ಮಾತಿ ಕೊಡ್ಬೇಕು ಸರ್ ಅವ್ರಿಗೆ.
ಹೌದ್ ಹೌದ್ ಹೌದು.
ಸುಳ್ಳು ಮಾತಿ ಕೊಡಕ್ ಬರಂಗಿಲ್ಲ ನೋಡ್ರಿ.
ಹ್ಮ್.
ನೋಡಿದಂಥ ಘಟನೆ ಇದ್ದಂದ್ರ ಕೊಡ್ತಾರ, ಪರಿಹಾರ ಕೊಟ್ಟಾರ ಪಾಪ.
ಹ್ಮ್.
ಕೊಟ್ಟಲ್ಲ ಅನ್ನೋ ಸರ್.
ಕಟ್ ಕರ್.